ಭಾವನಾತ್ಮಕವಾಗಿ ಕಣ್ಣೀರ್ ಹಾಕಿದ್ದಕ್ಕೆ ವೀರಪ್ಪ ಮೊಯ್ಲಿ ಕಣ್ಣೀರಲ್ಲ, ರಕ್ತ ಕಣ್ಣೀರ್ ಹಾಕ್ಬೇಕಿತ್ತು. ಅಂದ್ರೆ ಅವರು ಪಾಪ ಮಾಡಿದ್ದಾರೆ, ಆ ಪಾಪದ ಫಲ ಅನುಭವಿಸ್ತಾ ಇದ್ದಾರೆ ಅನ್ನೋ ತರದಲ್ಲಿ ವೀರಪ್ಪ ಮೊಯ್ಲಿ Chikkaballapura ದಲ್ಲಿ ಈಗ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಸರ್.
ವೀರಪ್ಪ ಮೊಯ್ಲಿಯವರೆಗೂ ನಾನು ಬುದ್ಧಿವಾದ ಹೇಳುವಷ್ಟು ದೊಡ್ಡವನಲ್ಲ, ವಯಸ್ಸಲ್ಲೂ ಚಿಕ್ಕವನು, ಅನುಭವದಲ್ಲೂ ಚಿಕ್ಕವನು. ಅವರಷ್ಟು ಅನುಭವ, ಅವರಷ್ಟು ಹಿರಿಮೆ, ಅವರಷ್ಟು ಎತ್ತರದ ವ್ಯಕ್ತಿ Congress ಪಾರ್ಟಿ ಅವ್ರಿಗೆ ಯಾಕೆ ಇಲ್ಲಿಂದ ಗೋ ಬ್ಯಾಕ್ ಅಂತ ಹೇಳಿದ್ರು, ಅದನ್ನ ಅವ್ರ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು ಅಷ್ಟೇ. ಇಷ್ಟೆಲ್ಲ ಅವರು Congress ಪರವಾಗಿ ಮಾತಾಡುವಂತವ್ರಿಗೆ Congress ಅವರು ಅರ್ಜಿನೇ ಸ್ವೀಕಾರ ಮಾಡ್ಲಿಲ್ಲ. ಅವರು ಹಾಳಾಗೋಯ್ತು ಅಂದ್ರೆ ಅವ್ರನ್ನ ಅರ್ಜಿನೇ ಸ್ವೀಕಾರ ಮಾಡಿಲ್ಲ, ಇವ್ರಿಗೆ ಟಿಕೆಟೇ ಇಲ್ಲ. ಆಮೇಲೆ ಹೇಳಿದ್ರು ಕರ್ನಾಟಕ Congress ಮೋಸಗಾರರು ಇಲ್ಲಿರೋರೆಲ್ಲ, ನಾನು ಡೆಲ್ಲಿಗೆ ಹೋಗಿ ಸೋನಿಯಾ ಗಾಂಧಿ ಅವ್ರ ಹತ್ರ ನಾನು ಟಿಕೆಟ್ ತಗೊಂಬರ್ತೀನಿ ಅಂದ್ರು. ಅಲ್ಲಿ ಬೀಗ ಹಾಕ್ಬಿಟ್ರು. ಸೋನಿಯಾ ಗಾಂಧಿ ಅವ್ರ ಮನೇನ ಬೀಗ, ಕರ್ನಾಟಕದಲ್ಲೂ ಬೀಗ ಆಯ್ತು. ಈಗ ಬೀದಿಗೆ ಬಂದಿದ್ದಾರೆ. ಬೀದಿಗೆ ಬಂದಿರೋ ವೀರಪ್ಪ ಮೊಯ್ಲಿ ಬಗ್ಗೆ ಮಾತಾಡೋದ್ರ ಬಗ್ಗೆ ನಾನ್ಯಾಕೆ ಮಾತಾಡ್ಲಿ? ಅವರ ಮಾನ ಮರ್ಯಾದೆನ ಅವರೇ ಹರಾಜ್ ಹಾಕಂದ್ರೆ ಟಿಕೆಟ್ ಸಿಗ್ತೀರಾ? ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡಕ್ ಮುಂಚೆ ನಿಮ್ ಗೌರವ ಏನೈತೆ Congress ಅಲ್ಲಿ? ನಿಮ್ ಗೌರವ Congress ಅವ್ರು ಕೊಟ್ಟಿದಾರ? ನಿಮ್ ಸ್ಥಾನದಲ್ಲಿ ಯಾರನ್ನ ಇದ್ದಿದ್ರೆ ಇಷ್ಟೊತ್ತಿಗೆ ರಾಜೀನಾಮೆ ಬಿಸಾಕಿ ಬರ್ಬೇಕಾಯ್ತು. ಯಾಕೆಂದ್ರೆ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಕೇಂದ್ರ ಸಚಿವರಾಗಿದ್ದಂಥವ್ರು, ಹತ್ತಾರು ಸ್ಟೇಟ್ಗಳಿಗೆ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದವ್ರಿಗೆ ಒಂದೇ ಒಂದು MP ticket ತರಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ನಿಮ್ಮ ವ್ಯಾಲ್ಯೂ ಏನು? ಫಸ್ಟ್ ನಿಮ್ಮ Congress ಅಲ್ಲಿ ನಿಮ್ಮ ವ್ಯಾಲ್ಯೂ ಎಲ್ಲಿದೆ ಅಂತ ಹುಡುಕಿ ಆಮೇಲೆ ಬೇರೆಯವ್ರ ಮೇಲೆ ಕಾಮೆಂಟ್ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ.
ಸರ್, Congress ನವರು ಈಗ ರಾಜ್ಯದಲ್ಲಿ 2000 ಗ್ಯಾರಂಟಿ ಅಂತ ಕೊಡ್ತಿದ್ದಾರೆ ಮಹಿಳೆಯರಿಗೆ. ಕೇಂದ್ರ ಸರ್ಕಾರದಿಂದನೂ 10,000 ಬರುತ್ತೆ ಅಂತಾನೆ ಪ್ರಚಾರ ಮಾಡ್ತಿದ್ದಾರೆ Congress ಅವರು ಪ್ರಣಾಳಿಕೆಯಲ್ಲಿ.
ಈ ಪ್ರಣಾಳಿಕೆ ಅಂಶ
ನೋಡಪ್ಪ, Congress ಅವರು ಪ್ರತಿ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಏನೋ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ?
ಹೌದು ಸರ್.
140 ಕೋಟಿ ಜನ ಇದ್ದೀರಿ, ಬೇಡ 140 ಕೋಟಿ ಜನಕ್ಕೆ ಬೇಡ, 100 ಕೋಟಿಗೂ ಕೊಟ್ರೆ ಒಂದೊಂದು ಲಕ್ಷ ಕೊಟ್ರೆ ಎಷ್ಟಾಯ್ತಪ್ಪ? 100 ಲಕ್ಷ ಅಂದ್ರೆ 100 ಕೋಟಿ ಲಕ್ಷ.
100
ನಮ್ ಬಡ್ಜೆಟ್ 44, ಮೋಸ್ಟ್ಲಿ 45, 44, 46 ಕೋಟಿ ನಮ್ಮ ಲಕ್ಷ. ಎಲ್ಲಿಂದ ತರಕದು? ಯಾರ ಮನೆ ಕೊಂಡೆ ಮಾಡುದು? ನನ್ಗನ್ಸ್ತತೆ ಅವ್ರು ಮೋಸ್ಟ್ಲಿ ತರ್ಬೋದು. ಯಾಕಂದ್ರೆ ಈಗ ಇದಾರಲ್ಲ DK Shivakumar, ಇಂಥವ್ರು ಬೇಕಾದಷ್ಟು ಜನ ಇದಾರೆ Congress ಅಲ್ಲಿ, ಡೆಲ್ಲಿಯಿಂದ ಕರ್ನಾಟಕದವ್ರು.
ಗಲ್ಲಿವರೆಗೂ.
ಇವ್ರದೆಲ್ಲ ಹಣ ಕೂಡ ಹಾಕೊಂಡ್ರೆ ಏನಾರ ಕೊಡ್ಬೋದು. ಫಸ್ಟ್ ಅವ್ರು ಕೊಡ್ತಾರ ಕೇಳಿ.
ಇರ್ಲಿ.
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಘೋಷಣೆ ಮಾಡಿದಾರಲ್ಲ, ಈಗ ಮಂಡ್ಯ ಕ್ಯಾಂಡಿಡೇಟ್ ಘೋಷಣೆ ಮಾಡಿದ್ದಾರೆ, ಇಲ್ಲೂ ಕೊಂಡು ಮಾಡಿದ್ದಾರೆ. ಇವರೆಲ್ಲ ಹಣ ಕೊಟ್ರೆ ಕೊಡ್ಬೋದು. ಇವೆಲ್ಲ ಬೋಗಸ್ ಬೋಗಸ್, ಆಗದೆ ಇರುವಂತ ಕೆಲಸ. ಕರ್ನಾಟಕದಲ್ಲಿ ಗ್ಯಾರಂಟಿ ಕೊಟ್ಟು ಅವ್ರ ಕೈಲಿ 5 ಗ್ಯಾರಂಟಿ ಕೊಡಕ್ಕಾಗಿಲ್ಲ. ವಿದ್ಯಾರ್ಥಿಗಳ ಇದು ಅನ್ಎಂಪ್ಲಾಯ್ಡ್ ಗ್ಯಾರಂಟಿ ಎಲ್ಲಿ ಕೊಟ್ಟಿದ್ದಾರೆ? ಕೊಡ್ತಾ ಇಲ್ಲ. ಯುವ ನಿಧಿ ಇಲ್ಲ. 2000 ಕೊಡ್ತಾ ಇರೋದು 2-3 ತಿಂಗಳಿಂದ ಕೊಡ್ತಾನೆ ಇಲ್ಲ.
ಕರೆಂಟ್ ಬಿಲ್ ಜಾಸ್ತಿ, ಎಲ್ಲ ತೆರಿಗೆಗಳನ್ನು ಜಾಸ್ತಿ ಮಾಡಿದ್ದಾರೆ.
ಮತ್ತೆ ಇಡಿಯನ್ನು ದುರುಪಯೋಗ ಮಾಡಿಕೊಂಡು ಬೆದರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ BJP ಅಂತ ಹೇಳಿ ಆರೋಪ.
ಅಂದ್ರೆ ಸರ್, ಎಲೆಕ್ಷನ್ ಬಾಂಡ್ ಬಗ್ಗೆ, ಕರಪ್ಷನ್ ಬಾಂಡ್ ಅನ್ನೋ ಲೆಕ್ಕದಲ್ಲಿ ಭಯೋತ್ಪಾದನಾ ಬಾಂಡ್ ಭಯೋತ್ಪಾದನೆ ಅನ್ನೋದು ಟ್ರೆಂಡಿಂಗ್ ಮಾಡ್ತಾರೆ
ಫಸ್ಟ್ ಇದೊಂದು ಹೇಳ್ಬಿಡ್ತೀನಿ, ಅದಕ್ಕೆ ಆಮೇಲೆ ಬರ್ತೀನಿ.
ಹಾ ಸರ್, ಇಡಿ ಸರ್, ಇಡಿಯನ್ನು ದುರುಪಯೋಗ ಮಾಡಿಸ್ಕೊಳ್ತಾ ಇದೆ BJP.
ನಿಮ್ದೇನು? ಬಹಳ ಒಳ್ಳೆ ಬುದ್ಧಿ. ಇವ್ರೇನ್ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಳು ಇವರೆಲ್ಲ. ಯಡಿಯೂರಪ್ಪನ ಜೈಲ್ಗೆ ಹಾಕಿದ್ರಲ್ಲ, ಅವಾಗ ಏನ್ ಮಾಡಿದ್ರು? ಇಡಿನ ತಾನೇ ಬಂದಿದ್ದು, ಅವಾಗ CBI ತಾನೇ ಬಂದಿದ್ದು, ಅವಾಗೇನ್ ಮಣ್ಣು ತಿಂತಾ ಇದ್ರ ನೀವು? ಇವಾಗ ಮಾತ್ರ ED CBI ಎಲ್ಲ ದುರುಪಯೋಗ ಅಂತಿರಲ್ಲ. ಅವಾಗ ಜನಾರ್ದನ್ ರೆಡ್ಡಿನೂ ಒಳಕಾಕಿದ್ರಲ್ಲ 3 ವರ್ಷ ಜೈಲ್ಗೆ, ಅವಾಗ ಯಾಕೆ ಹಾಕಿದ್ರಲ್ಲ? Amit Shah ಅವ್ರನ್ನ ಹಾಕಿದ್ರಲ್ಲ, ಜೈಲ್ಗೆ, ಅವಾಗ ಯಾಕೆ ಹಾಕಿದ್ರಿ ನಿಮ್ CBI ED ಎಲ್ಲ? ಅವಾಗ ಅವರೆಲ್ಲ ಸ್ವಾಯತ್ತ ಸಂಸ್ಥೆ, ಈಗ ಮಾತ್ರ ಅವರು BJP ಸಂಸ್ಥೆನ. ಈ ತರ ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗೆ ರಾಜ್ಯದ ಜನ ಬೆಲೆನೂ ಕೊಡಲ್ಲ. ಕಳ್ಳರ ಹತ್ರ ಎಲ್ಲೆಲ್ಲಿ ದುಡ್ಡಿದೆ ಕಳ್ಳರು ಅವ್ರ ಮೇಲೆ ED ಹೋಗೋದು, CBI ಹೋಗೋದು ಕಾಮನ್. ಅದು Amit Shah ಅವರೇ, ಮೋದಿ ಅವರೇ ಹೇಳ್ಬಿಟ್ಟಿದ್ದಲ್ಲ ಸಾರ್ವಜನಿಕ, ಯಾರ್ಯಾರ ಹತ್ರ ದುಡ್ಡಿದೆಯೋ ಅವ್ರನ್ನೆಲ್ಲ ಕೊಳ್ಳೆ ಹೊಡೆದಿರೋರ ಹತ್ರ ಬಲಿ ಹಾಕ್ತೀನಿ, ಅದನ್ನ ಬಡವ್ರಿಗೆ ಹಂಚ್ತೀನಿ ಅಂತ ಹೇಳಿದ್ದಾರೆ. ಮಾಡ್ತಾರೆ, ಕೆಲಸವನ್ನ ಮಾಡ್ತಾರೆ.
ಸರ್.
ನಿಮ್ಗೆ
ಈಗ ಎಲೆಕ್ಷನ್ ಬಾಂಡ್ ಟೆರರಿಸಂ ಅನ್ನೋ ಒಂದು ಪದವನ್ನು ಹುಟ್ಟಾಕಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ.
ಕರೆಕ್ಟು. Congress ಅವ್ರಿಗೆ ಅಷ್ಟು ಬುದ್ಧಿ ಮಾನವ ಮರ್ಯಾದೆ ಇದ್ರೆ ಅವರು ಇಸ್ಕೊಂಡಿದಾರಲ್ಲ 1600 ಕೋಟಿಯನ್ನು ವಾಪಸ್ ಕೊಟ್ಬಿಡು.
ಅವರು
1600 ತಗೊಂಡಿದ್ದಾರೆ. ಆಮೇಲೆ ಆಮ್ ಆದ್ಮಿಯವರು Congress ಗಿಂತ ಜಾಸ್ತಿ ತಗೊಂಡಿದ್ದಾರೆ ಆಮ್ ಆದ್ಮಿಯವರು. ಮಮತಾ ಬ್ಯಾನರ್ಜಿ ಅವರು ತಗೊಂಡಿದ್ದಾರೆ. ಕಳ್ಳ ಬಾಂಡೋ ಏನೋ ಹೇಳಿದ್ರಲ್ಲ ನೀವೇನದು,
ಟೆರರ್ ಬಾಂಡ್.
Terrorism, bond terrorism ಅಂತ.
terror ಬಾಂಡ್, ಬಾಂಡ್ ಇದು ಕೊಟ್ಬಿಡು. ಕೊಟ್ಬಿಟ್ಟು ನೀವು ಬಾಂಡ್ ಬಗ್ಗೆ ಮಾತಾಡಿದ್ರೆ ನಾವು ಕೇಳ್ತೀರಪ್ಪ. ನೀವು ತಗೊಂಬಿಟ್ಟು ಎಲ್ಲ ತಗೊಂಡು ಜೋಬಾಗ್ ಬಿಟ್ಕೊಂಡು ಮಜಾ ಮಾಡಿ ಬಿರಿಯಾನಿ ತಿಂದ್ಬಿಟ್ಟು ಅದನ್ನ ತಿಂದಾದ್ಮೇಲೆ ನೀವು ಎಲ್ಲ ತಿಂದು ಉಂಡಾದ್ಮೇಲೆ ಇದು ಕಳ್ಳು ಅಂತಂದ್ರೆ ವಾಪಸ್ ಕೊಡಿ. ವಾಪಸ್ ಕೊಟ್ಬಿಟ್ಟು ನೀವು ಮಾತಾಡಿ. ಮೇಡಮ್, 60% ಮನಿ ಈ ಬಾಂಡ್ಗಳಲ್ಲಿ 60% ಮನಿ ವಿರೋಧ ಪಕ್ಷಕ್ಕೆ ಹೋಗಿದೆ. 60% ಮನಿ, ನಾನು ರೆಕಾರ್ಡ್ ಅಲ್ಲಿ ಹೇಳ್ತಾ ಇದ್ದೀನಿ, 60% ಮನಿ ವಿರೋಧ ಪಕ್ಷಕ್ಕೆ ಹೋಗಿದೆ.
ಸರ್, Narendra Modi ಅವರ ರಾಜ್ಯ ಪ್ರವಾಸ ಯಾವಾಗ ಬರ್ತಿದ್ದಾರೆ, ಏನೇನಿದೆ?
ಎಲ್ಲ ಫಿಕ್ಸ್ ಆಗ್ತಾ ಇದೆ.
ದೇವನಹಳ್ಳಿ ದಿನ ಕ್ಯಾನ್ಸಲ್ ಆಗಿದೆ ಅಂತ
ಇಲ್ಲ, ಫಿಕ್ಸ್ ಆಗ್ತಾ ಇದೆ, ಇನ್ನೂ ಫೈನಲ್ ಮಾಡಿಲ್ಲ. ಕ್ಯಾನ್ಸಲ್ ಯಾವುದು ಆಗಿಲ್ಲ, ಇನ್ನೂ ಫಿಕ್ಸ್ ಆಗಿಲ್ಲ.
ದೇವನಹಳ್ಳಿ ಜನ ಮಂಗಳೂರಿಗೆ ಹಾಕಿದ್ದಾರೆ. ದೇವನಹಳ್ಳಿ ದಿನ ಮಂಗಳೂರು.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಯಾವುದು ಫಿಕ್ಸ್ ಆಗಿಲ್ಲಪ್ಪ, ಯಾವುದು ಫಿಕ್ಸ್ ಆಗಿಲ್ಲ. Narendra Modi ಅವ್ರದ್ದು ಇನ್ನೂ TP ಬರಬೇಕು. TP ಬಂದ್ಮೇಲೆ ಕನ್ಫರ್ಮ್. ಅಡಾಕೆ ಏನೇನೋ ಬರುತ್ತೆ, ಅದೆಲ್ಲ ಸುದ್ದಿ ಎಲ್ಲ ಬರ್ತೈತೆ. ಕರ್ನಾಟಕದಲ್ಲೂ ಕೂಡ ಸುಮಾರು ಒಂದು 10-12 ಸ್ಥಳಗಳಲ್ಲಿ ಪ್ರಚಾರಕ್ಕೆ ಬರ್ತದೆ.
ಓಕೆ.